ಅಪರಿಚಿತನ ನೆರಳು. ಶಿವಮೊಗ್ಗ ಹತ್ತಿರದ ಒಂದು ಹಳ್ಳಿಯಲ್ಲಿ 2021ರಲ್ಲಿ ನಡೆದ ಘಟನೆ ಎಲ್ಲರನ್ನೂ ಬೆಚ್ಚಿಬೀಳಿಸಿತು. ಒಂದು ರಾತ್ರಿ ಹಳ್ಳಿಯ ಅಂಗಡಿಯವನಾದ ರಮೇಶ್ ಮನೆಗೆ ಮರಳುತ್ತಿರಲಿಲ್ಲ. ಕುಟುಂಬದವರು ಹುಡುಕಲು ಹೋದಾಗ ಅವನ ಸೈಕಲ್ ಬಾವಿಯ ಹತ್ತಿರ ಬಿದ್ದಿತ್ತು. ಆದರೆ ರಮೇಶ್ ಕಾಣೆಯಾಗಿದ್ದ. ಪೊಲೀಸರು ತನಿಖೆ ಆರಂಭಿಸಿದಾಗ ಹಳ್ಳಿಯ ಜನ ಹೇಳಿದ್ರು, ಅವನು ಯಾರೋ ಅನ್ಯರ ಜೊತೆ ಜಗಳ ಮಾಡಿದ್ದ. ಶಂಕೆ ಮೂಡಿದ್ದು ಹಳ್ಳಿಯ ಕೃಷ್ಣ ಮೇಲೆ. ಆದರೆ ಯಾವುದೇ ಸಾಕ್ಷ್ಯ ಇರಲಿಲ್ಲ. 3 ದಿನಗಳ ನಂತರ ಹಳ್ಳಿಯ ಹೊರವಲಯದ ಕಾಡಿನಲ್ಲಿ ರಮೇಶ್ನ ಶವ ಪತ್ತೆಯಾಯಿತು. ಅವನ ಜೇಬಿನಲ್ಲಿ ಕೇವಲ ಒಂದು ಹಾಳಾದ ಕಾಗದ ಸಿಕ್ಕಿತು. ಅದರಲ್ಲಿ ಬರೆಯಲಾಗಿತ್ತು, ಹಣ ಕೊಡದಿದ್ರೆ ಜೀವ ಕೊಡು. ಇದರಿಂದ ಪೊಲೀಸರು ಈ ಪ್ರಕರಣ ದರೋಡೆ ಸಂಬಂಧಿತ ಎಂದು ಅನುಮಾನಿಸಿದರು. ತನಿಖೆ ಮುಂದುವರಿದಂತೆ ಹಳ್ಳಿಯ ಬಸ್ ಸ್ಟ್ಯಾಂಡ್ ಹತ್ತಿರದ ಸಿಸಿಟಿವಿಯಲ್ಲಿ ಒಬ್ಬನ ಮಸುಕಾದ ಚಿತ್ರ ಸಿಕ್ಕಿತು. ಆ ವ್ಯಕ್ತಿ ರಾತ್ರಿ ರಮೇಶ್ ಜೊತೆ ಹೋಗಿದ್ದನು. ಚಿತ್ರವನ್ನು ಹತ್ತಿರವಾಗಿ ಪರಿಶೀಲಿಸಿದಾಗ ಆತ ಹಳ್ಳಿಯ ಶೇಖರ್ ಎಂಬವನು ಎಂದು ಪತ್ತೆಯಾಯಿತು. ಪೊಲೀಸರು ಶೇಖರ್ನನ್ನು ಬಂಧಿಸಿದಾಗ ಆತ ಒಪ್ಪಿಕೊಂಡ, ನಾನು ಹಣಕ್ಕಾಗಿ ರಮೇಶ್ನನ್ನು ಬೆದರಿಸಿದ್ದೆ. ಅವನು ಹಣ ಕೊಡದಿದ್ದರಿಂದ ಕೋಪದಲ್ಲಿ ಕೊಂದುಬಿಟ್ಟೆ. ಈ ಘಟನೆ ಹಳ್ಳಿಯ ಜನರಲ್ಲಿ ಭಯ ಹುಟ್ಟಿಸಿತು. ತಮ್ಮ ನಡುವೆ ಇರುವ ಒಬ್ಬನೇ ಇಂತಹ ಕ್ರೂರ ಕೃತ್ಯ ಮಾಡಿದ ಎಂಬುದನ್ನು ಯಾರೂ ನಂಬಲಿಲ್ಲ. ಪಾಠ: ಅಪರಾಧ ಎಷ್ಟು ಸಣ್ಣ ಹಳ್ಳಿಯಲ್ಲಾದರೂ ಮರೆಮಾಚಲಾಗುವುದಿಲ್ಲ. ಸತ್ಯವನ್ನು ಬಯಲು ಮಾಡುವುದು ಸಮಯದ ಪ್ರಶ್ನೆ ಮಾತ್ರ.